ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ದೀಪಾವಳಿ ಸ್ಪೆಷಲ್ ರವೆ ಉಂಡೆ ಹೇಗೆ ಮಾಡೋಂತ ತೋರಿಸ್ಕೊಡ್ತೀನಿ, ಬನ್ನಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: 1 ಕಪ್ ಚಿರೋಟಿ ರವೆ, 1 ಕಪ್ ಸಕ್ಕರೆ, 1 ಕಪ್ ತುಪ್ಪ ಹಾಗೂ 4 ಗೋಡಂಬಿ, ಸ್ವಲ್ಪ ಏಲಕ್ಕಿ.
ಈಗ ಸ್ಟವ್ ಆನ್ ಮಾಡಿ ಒಂದು ಪಾತ್ರೆಯನ್ನಿಟ್ಟು ಅದರಲ್ಲಿ 1 ಕಪ್ ಚಿರೋಟಿ ರವೆಯನ್ನೇ ಹಾಕ್ತಾಯಿದ್ದೀನಿ. ಅದಕ್ಕೆ ಅರ್ಧ ಬಟ್ಟಲು ತುಪ್ಪವನ್ನು ಹಾಕಿ ಈಗ ಚೆನ್ನಾಗಿ ರವೆಯನ್ನು ಹುರಿದುಕೊಳ್ಳಿ. ಇಲ್ಲಿ ನಾನು ಹುರಿತಾ ಇದ್ದೀನಿ ನೋಡಿ. ರವೆಯನ್ನು ಎಷ್ಟು ಚೆನ್ನಾಗಿ ಹುರ್ಕೋತೀವೋ ಆ ತರಹ ಲಾಡು ಚೆನ್ನಾಗಿ ರೆಡಿಯಾಗುತ್ತೆ. ಈಗ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ ಫ್ರೆಂಡ್ಸ್. ಈಗ ನಾನು ರವೆಯನ್ನು ಹುರಿದು ತೆಗೆದಿಡ್ತಾ ಇದ್ದೀನಿ ಪಕ್ಕಕ್ಕೆ. ಈಗ ಪಾಕ ಮಾಡುವ ವಿಧಾನವನ್ನು ತೋರಿಸ್ತೀನಿ ಬನ್ನಿ. ನಾನಿಲ್ಲಿ ಒಂದು ಬೌಲಲ್ಲಿ 1 ಕಪ್ ಆಗುವಷ್ಟು ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ನಂತರ ಸಕ್ಕರೆ ನೆನೆಯುವಷ್ಟು ಒಂದು ಬಟ್ಟಲನ್ನು ನೀರನ್ನು ತೆಗೆದುಕೊಳ್ತಾ ಹಾಕ್ತಾಯಿದ್ದೀನಿ ಇಲ್ಲಿ ನೋಡಿ. ಇಲ್ಲಿ ಇನ್ನು ಸಣ್ಣದಾಗಿ ಸ್ಟವ್ ಆನ್ ಮಾಡಿ ಸಕ್ಕರೆ ಪಾಕವನ್ನು ಚೆನ್ನಾಗಿ ಕೈ ಆಡಿಸ್ತಾ ಇರೋಣ. ನೋಡಿ, ಈಗ ಪಾಕ ರೆಡಿ ಆಗ್ತಾ ಇದೆ. ನಾನು ಯಾವಾಗಲೂ ರವೆ ಉಂಡಿಗೆ ಒಂದಳೆ ಪಾಕವನ್ನು ತೆಗೆದುಕೊಳ್ತಾ ಇರ್ತೀನಿ, ಅಂದರೆ ಲಡ್ಡು ಮೆತ್ತಗಾಗಿ ಬರುತ್ತೆ. ನೋಡಿ, ಇಲ್ಲಿ ಪಾಕ ಬಂದಾಗಿದೆ. ಈಗ ನಾನು ಹುರಿದಿಟ್ಟುಕೊಂಡಂತಹ ರವೆಯನ್ನು ಈ ಪಾಕಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ಈ ತರಹ ಹಾಕ್ತಾ ಕೈ ಆಡಿಸ್ತಾ ಇರಬೇಕು. ನಂತರ ಈಗ ಇದನ್ನು ಸ್ಟೌವನ್ನು ಆಫ್ ಮಾಡಿ ಪಕ್ಕಕ್ಕಿಡಿ ಸ್ವಲ್ಪ ತಣ್ಣಗಾಗಲು.
ಇದಕ್ಕೆ ಈಗ ಸ್ವಲ್ಪ ಏಲಕ್ಕಿ ಪುಡಿ ಹಾಗೂ ಡ್ರೈ ಫ್ರೂಟ್ಸನ್ನು ಹಾಕಿ ಚೆನ್ನಾಗಿ ಕೈ ಆಡಿಸ್ತಾ ಇದ್ದೀನಿ. ಕೈ ಆಡಿಸಿದ ನಂತರ ಕೈಗೆ ಸ್ವಲ್ಪ ತುಪ್ಪವನ್ನು ಸವರಿಕೊಂಡು ರವೆ ಲಾಡುವನ್ನು ಕಟ್ತಾ ಇದ್ದೀನಿ ನೋಡಿ ಇಲ್ಲಿ. ಈಗ ರವೆ ಲಾಡು ರೆಡಿಯಾಗಿದೆ. ಇನ್ನೂ ಇದು ಆರಿದ ನಂತರ ಲಡ್ಡು ಎಲ್ಲ ಬಿಗಿಯಾಗುತ್ತೆ, ಅಂದರೆ ಗಟ್ಟಿಯಾಗುತ್ತೆ. ಹೀಗಾಗಿ ನಾನು ಬಿಸಿ ಇದ್ದಾಗಲೇ ಲಾಡುವನ್ನು ಕಟ್ಟಿಬಿಡ್ತೀನಿ ಫ್ರೆಂಡ್ಸ್. ಈಗ ಮೆತ್ತಗಾದ ರುಚಿಯಾದ ರವೆ ಲಾಡುದು ಹೇಗೆ ಮಾಡು ಅಂತ ತೋರಿಸಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you for watching.